ನಡಿ. ಹಾಂ ಹಾಂ ಹೇಳ್ರಿ. ಹಾಂ, ಮಾಡಿಸ್ತೇನೆ ಮಾಡಿಸ್ತೇನೆ ಸರ್, ಮಾಡಿಸ್ತೇನೆ. ಹ್ಞೂ.
ಶಿಕ್ಷಕರು ಕೂಡ ತಮ್ಮ ವಿದ್ಯಾರ್ಥಿಗಳನ್ನ ಶಾಂತ ರೀತಿಯಲ್ಲಿ ಕೂರಿಸುವ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನೀತಿಗೆ ಪ್ರಭು. ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ವಸತಿ ಶಾಲೆಯ ಪ್ರಾಂಶುಪಾಲರುಗಳು ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳ್ಬಿಟ್ಟು ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ದಯಮಾಡಿ ಎಲ್ಲಾ ಕಲಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಎಲ್ಲಾ ಶಾಲೆಯ ಪ್ರಾಂಶುಪಾಲರುಗಳು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಶೋಭೆಯನ್ನ ತರಬೇಕು. ಹೀಗಾಗಿ ಈ ವೇದಿಕೆಗೆ ಆಗಮಿಸಿಬಿಟ್ಟು ತಮ್ಮ ಸ್ಥಾನಗಳನ್ನ ಅಲಂಕರಿಸಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ರ ವಿನಂತಿಯನ್ನ ನಾನು ಮಾಡ್ಕೊಳ್ತೇನೆ. ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ.
ಎಲ್ಲ ದೈಹಿಕ ಶಿಕ್ಷಕರು ಆ, ಏನು ಆಯ್ಕೆ ಸಮಿತಿ ಇದೆ, ತರ್ಟಿ ನೈನ್ ತರ್ಟಿ ಸೆವೆನ್ ಅವರೆಲ್ಲರೂ ವೇದಿಕೆಗೆ ಬರಬೇಕು. ಹಾಂ, ಇಲ್ಲ ಇಲ್ಲ ಇಲ್ಲ, ಬರಲಿ. ಇಲ್ಲ, ನಿಮಗೆಲ್ಲ ಗೌರವಿಸಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಆಮೇಲೆ ಮಾಡೋಣ. ಸರಿ.
ಸರ್ ಸರ್ ಕೋರಿಕೆ ಮೇರೆಗೆ ತಾವೆಲ್ಲರೂ ಕೂಡ ವೇದಿಕೆಯನ್ನು ಅಲಂಕರಿಸಿದ್ರೆ ಇನ್ನೂ ಅದಕ್ಕೆ ಹೆಚ್ಚು ಮೌಲ್ಯ ಸಿಗ್ತೈತಿ ಅಂತ ನಾನು ಅನ್ಕೊಂಡಿದ್ದೀನಿ. ದಯಮಾಡಿ ಬನ್ನಿ ಸರ್. ಈಗ ನಾವು ಈ ಸುಂದರವಾದಂತಹ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ಹಾಡಲು ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿನಿಯರು ವೇದಿಕೆಗೆ ಆಗಮಿಸಬೇಕು. ಹತ್ತನೇ ತರಗತಿಯ ವಿದ್ಯಾರ್ಥಿನಿಯರು ಸುಪ್ರೀತಾ ರಜಪೂತ್ ಹಾಗೂ ಸಂಗಡಿಗರು ಪ್ರಾರ್ಥನೆಯನ್ನ ಹಾಡುವಂತ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು.
ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣಮಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣ.
ಹೇಳ್ಯಾರ, ಹೆತ್ತ ತಾಯಿ ಮತ್ತು ಹೊತ್ತ ನಾಡು ಇವೆರಡೂ ಕೂಡ ಸ್ವರ್ಗಕ್ಕಿಂತಲೂ ಮಿಗಿಲು. ಅಂತ ಭಾರತ ಮಾತೆಗೆ ತಮ್ಮ ಪ್ರಾರ್ಥನೆಯ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸಿದಂತ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೆ ಅನಂತ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮ ನಾವು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ಈರಣ್ಣ ಪಟ್ಟಣಶೆಟ್ಟಿ ಸರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು I N C, ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ದತ್ತು ಅಗರ್ವಾಲ್, ಖ್ಯಾತ ಉದ್ಯಮಿಗಳು Basavanabagewadi, ಹಾಗೂ ಇನ್ನೋರ್ವ ಪ್ರಾಂಶುಪಾಲರು ಬರ್ತಾ ಸರ್ ಸಜ್ಜನ್ ಸರ್ ಅವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಬೇಕು. ಹಾಗೆ ಉಳಿದೆಲ್ಲ ಏನಂತಂದ್ರೆ ದೈಹಿಕ ಶಿಕ್ಷಕರು ಹಾಗೂ ಆ ಶಾಲೆಯ ಪ್ರಾಂಶುಪಾಲರುಗಳು ಈ ಒಂದು ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನ ಅಲಂಕರಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನ ತಂದುಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ, ಈಗ ಈ ಕಾರ್ಯಕ್ರಮವನ್ನ ಉದ್ಘಾಟಿಸುವಂತ ಸಮಯ ಜ್ಯೋತಿ ಬೆಳಗುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟಿಸೋಣ. ಈ ಕಾರ್ಯಕ್ರಮದಲ್ಲಿ ಈರಣ್ಣ ಪಟ್ಟಣಶೆಟ್ಟಿ ಅವರು ಹಾಗೂ ಖ್ಯಾತ ಉದ್ಯಮಿಗಳಾದಂತಹ ದತ್ತು ಅಗರ್ವಾಲ್ ಸರ್ ಹಾಗೂ ಸಜ್ಜನ್ ಸರ್ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ನಾನು ನಮ್ರ ವಿನಂತಿಯನ್ನ ಮಾಡ್ಕೊಳ್ತೇನೆ. ಬಲ್ಮೆ ತೋಳಿಗೆ ದೀಪ, ದುಡಿಮೆ ಬೆವರಿನ ದೀಪ. ಬಲ್ಮೆ ತೋಳಿಗೆ ದೀಪ, ದುಡಿಮೆ ಬೆವರಿನ ದೀಪ. ಸಹನೆ ಅನುಭವ ದೀಪ ಬದುಕಿನಲ್ಲಿ, ಸಹನೆ ಅನುಭವ ದೀಪ ಬದುಕಿನಲ್ಲಿ. ಮುನಿಸು ಒಲವಿಗೆ ದೀಪ, ಮುನಿಸು ಒಲವಿಗೆ ದೀಪ, ಉಣಿಸು ಒಡಲಿಗೆ ದೀಪ, ಕರುಣೆ ನಂದ ದೀಪ ಲೋಕದಲ್ಲಿ ಎನ್ನುವಂತೆ ಈ ಜ್ಯೋತಿ ಬೆಳಗುವುದರ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತ ಎಲ್ಲ ಗಣ್ಯಮಾನ್ಯರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಈಗ ಸ್ವಾಗತ ಕಾರ್ಯಕ್ರಮ, ಸ್ವಾಗತವನ್ನು ಕೂಡ ಸ್ವಾಗತ ಪ್ರಾರ್ಥನೆಯ ಮುಖಾಂತರ ನಾವು ನೆರವೇರಿಸೋಣ. ಈ ಸ್ವಾಗತ ಗೀತೆಯನ್ನು ಹಾಡಲು ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಕೇಳ್ಕೊಳ್ತೀನಿ.
ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಸಿರಿಗನ್ನಡ ನೆಲದವರೇ ಅರುಣ.
ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ನಾವು
ಮನದಲ್ಲಿ ನೆನೆದು ಇವತ್ತಿನ ಈ ಕಾರ್ಯ.
ಕಾರ್ಯಕ್ರಮದ ಏನು ಮಕ್ಕಳಿಗೆ ಒಂದು ಕ್ರೀಡೆಯಲ್ಲಿ ಪ್ರೋತ್ಸಾಹ ಕೊಡಲು ಇವತ್ತಿನ ದಿವಸ ಮಣಿವಣ್ಣನವರು ಮಿಲಿಟರಿಯಿಂದ ಕಳಿಸಿದಂಥ ನಾಲ್ಕು ಜನ ಕೋಚರ್ಸ್, ಇವತ್ತಿನ ದಿವಸ ಅವ್ರ ಹೆಸರು ಗೊತ್ತಿಲ್ಲ, ಇಲ್ಲಿ ಕಾರ್ಡ್ ಇಲ್ಲ, ಸಾರಿ. ಆದ್ರೆ ಇವತ್ತೇನು ಅವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮೊರಾರ್ಜಿ ಶಾಲೆಗೆ ಆಯ್ಕೆ ಮಾಡ್ಕೊಂಡು ಬಂದು ಇವತ್ತು ಆ ವಿದ್ಯಾರ್ಥಿಗಳ ಆಯ್ಕೆಯ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗೌರವಾನ್ವಿತರೇ ಹಾಗೂ ಈ ಶಾಲೆಯ ಪ್ರಿನ್ಸಿಪಾಲ್ರೇ, ಬೇರೆ ಬೇರೆ ಶಾಲೆಯಿಂದಂತ ಬಂದಂಥ ಪ್ರಿನ್ಸಿಪಾಲ್ರೇ ಹಾಗೂ ಬಂದಂಥ ಎಲ್ಲ ಪಿ ಟೀಚರ್ಸ್ ಮತ್ತು ಎಲ್ಲ ಶಾಲೆಯಿಂದ ಬಂದಂಥ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇವತ್ತಿನ ದಿವಸ ಕ್ರೀಡೆಗೆ ಅಷ್ಟೊಂದು ಮಹತ್ವವನ್ನು ಕೊಡಬೇಕನ್ನಂಥ ಒಂದು ಸರ್ಕಾರದ ಯೋಜನೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಬಿಜಾಪುರ ಜಿಲ್ಲಾ ಮಟ್ಟದ ವಸತಿ ಶಾಲೆಗಳಿಗೆ ಕೊಡೋದು ಆಯ್ಕೆ ವಿದ್ಯಾರ್ಥಿ ಕ್ರೀಡಾ ವಿದ್ಯಾರ್ಥಿಗಳ ಆಯ್ಕೆ ಸಮಾರಂಭ ಸಮಾರಂಭದಲ್ಲಿ ಈಗಾಗಲೇ ಈ ಒಂದು ಬಹುತರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಸರ್ಕಾರ. ಯಾಕಂದ್ರೆ ಇವತ್ತು ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವು ಸಾಕಷ್ಟು ಪ್ರಯತ್ನವನ್ನು ಮಾಡಿ ಈ ಶಾಲೆಗೆ ಆಯ್ಕೆ ಆದಾಗ ತಮ್ಮ ತಂದೆ ತಾಯಿಗೆ ಒಂದು ಸಂತೋಷವನ್ನು ಒದಗಿಸಿಕೊಟ್ಟಿದ್ದೀರಿ. ಯಾಕಂದ್ರೆ ಅದೇ ರೀತಿ ಈ ವಸತಿ ಶಾಲೆಗಳಲ್ಲಿ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ನಾವು ಬಸವನ ಬಾಗೇವಾಡಿ ಪಟ್ಟಣದಲ್ಲಿದ್ದಂಥ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಇವತ್ತಿನ ದಿವಸ ಚಲವಾದಿ ಪ್ರಿನ್ಸಿಪಾಲರು ಈ ಶಾಲೆ ಪ್ರಾರಂಭವಾದಾಗಿಂದ ಬಂದು ಇವತ್ತಿನವರೆಗೆ ಡಿಸ್ಟ್ರಿಕ್ಟ್ ಆಫೀಸರ್ ಹಾಕಿನಂದ್ರು ನಾನು ಇಲ್ಲೇ ಶಾಲೆ ಕಲಿಸ್ಬೇಕು, ಈ ಮಕ್ಕಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಆ ಕೆಲಸವನ್ನು ಮಾಡುವಂತ ಸಮಯದಲ್ಲಿ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಈ ಶಾಲೆಯನ್ನು ಆಯ್ಕೆ ಮಾಡಿ ಪ್ರತಿಯೊಂದು ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇವತ್ತಿನ ದಿವಸ ಕ್ರೀಡೆಯ ಒಂದು ಪ್ರತಿಭೆಯನ್ನು ತೋರಿಸಬೇಕು. ತಮಗೆ ಮಾರ್ಗದರ್ಶನವನ್ನು ಕೊಡಲು ಆಗಮಿಸಿದಂಥ ಕೋಚರ್ಸ್ ಅವ್ರು ಹೆಂಗಿರ್ತಾರೆ ಅಂದ್ರೆ, ಅವ್ರು ಏನೂ ನೋಡಂಗಿಲ್ಲ, ನೀವು ಸರಿಯಾಗಿ ಆಟ ಆಡಿದ್ರೆ ಮಾತ್ರ ನಿಮಗೆ ಮಾರ್ಕ್ಸ್ ಕೊಟ್ಟು ಸೆಲೆಕ್ಷನ್ ಮಾಡೋಂಥ ಒಂದು ವ್ಯವಸ್ಥೆ ಇರ್ತದೆ. ಎನಿ ನೋ ಇನ್ಫ್ಲೂಯೆನ್ಸ್, ಅವರು ಸ್ವಚ್ಛವಾಗಿ ಇವತ್ತಿನ ದಿವಸ ಆ ಮಗು ಮುಂದೆ ಹೋದರೆ ಅವನು ಮತ್ತೆ ಏಳಿಗೆ ಆಗ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಇವತ್ತಿನ ದಿವಸ ಬಂದಂಥ ಕೋಚರ್ಸ್ ಹೆಂಗಂದ್ರೆ ಅವ್ರದ್ದೇ ಆದಂಥ ಒಂದು ಸಿಸ್ಟಮ್ ಇರ್ತೈತಿ. ಇವತ್ತು ನಮ್ಮ ಶಾಲೆಯಿಂದ ಮಗು ನಮ್ಮ ಮುಂದೆ ಬರ್ಬೇಕಂತ ನಮ್ಮ ಪಿ ಟೀಚರ್ ಅಂತ ಇರ್ತಾರೆ. ಆದ್ರೆ ಅವರು ಯಾವುದೇ ಶಾಲೆ ಅನ್ನೋದೇ ಎಲ್ಲ ಮಕ್ಕಳು ನಮ್ಮವರು. ಯಾವ ಮಗು ಇವತ್ತಿನ ದಿವಸ ಎಫರ್ಟ್ಸ್ ಮಾಡ್ತಾ ಇದ್ದಾನೆ ಅವನಿಗೆ ಪುಷ್ ಮಾಡುವಂತ ಒಂದು ಕೆಲಸವನ್ನು ಕೊಟ್ಟು ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ಮಾಡುವಂತ ವ್ಯವಸ್ಥಿತ ಕಮಿಟಿ ಇವತ್ತಿನ ದಿವಸ ಬಸವನ ಬಾಗೇವಾಡಿಯಲ್ಲಿ ಬಂದಾಗ ಆಗ್ಲೇ ನಾನು ಕೂತಂತ ಒಬ್ಬರು ಕೋಚರ್ ಹೇಳಿದ್ರು, ಇಲ್ಲಿ ಇಂಡೋರ್ ಗೇಮ್ ಮಾಡಿಸ್ಬೇಕಾಗಿತ್ತು ಅನ್ನೋಂಥ ಮಾತನ್ನು ಹೇಳಿದಾಗ ಸನ್ಮಾನ್ಯ ಪ್ರಿನ್ಸಿಪಾಲ್ ನಮ್ಗೆ ಆ ವಿಷಯನ ಪ್ರಸ್ತಾವನೆ ಮಾಡಿಲ್ಲ, ಅದು ಅವ್ರದ್ದು ಬಾಕಿ ಇದೆ. ಇವತ್ತಿನ ದಿವಸ ತಾವು ಹೇಳಿದ್ದೀರಿ, ಮುಂದಿನ ನಿರ್ಮಾಣದಲ್ಲಿ ನಾವು ಬಸವನ ಬಾಗೇವಾಡಿಯ ಈ ಟಕ್ಕಳಕಿ ಮೊರಾರ್ಜಿ ಸ್ಕೂಲಿನಲ್ಲಿ ನಾವು ಇಂಡೋರ್ ಗೇಮ್ ಮಾಡಿಸ್ಕೊಡ್ತೇವೆ ಅನ್ನೋಂಥ ಮಾತನ್ನು ಸಹಿತ ನಾನು ಇವತ್ತಿನ ದಿವಸ ಹೇಳ್ತೇನೆ. ನಮ್ಮ ಸಚಿವರಿಗೆ ಯಾವುದೇ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಮಾತ್ರ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಆ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಈ ಶಾಲೆಗೆ ಮಕ್ಕಳಿಗೆ ನೀರಿದ್ದಿದ್ದಿಲ್ಲ. ನೀರಿನ ವ್ಯವಸ್ಥೆಯನ್ನು ಸನ್ಮಾನ್ಯ ಪ್ರಿನ್ಸಿಪಾಲ್ ಹೇಳಿದಾಗ ಈ ಶಾಲೆಗೆ ಕೃಷ್ಣಾ ನದಿಯ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಹಿತ ಮಾಡಿಕೊಟ್ಟಿದ್ರು. ಯಾಕಂದ್ರೆ ಸರ್ಕಾರ ಬೋರ್ ಹಾಕಿ ಅಲ್ಲೇ ಕೆಲಸ ಮಾಡಿರ್ತೈತಿ. ಕೆಲವೊಂದು ಸಮಯದಲ್ಲಿ ಸಮಸ್ಯೆಗಳು ಉದ್ಭವ ಆದಾಗ ಪ್ರಿನ್ಸಿಪಾಲ್ ಬಂದು ಹೇಳಿದ್ರು, ಸಾಹೇಬ್ರೆ ಹಿಂಗಾಗಿದೆ ನಮ್ಮ ಸ್ಕೂಲಿಗೆ, ನಾನು ಅವತ್ತಿನ ದಿವಸ ಕೃಷ್ಣಾ ನದಿಯ ನೀರನ್ನು ಇವತ್ತಿನ ದಿವಸ ಮಕ್ಕಳಿಗೆ ಒದಗಿಸಿಕೊಡುವಂಥ ಕೆಲಸವನ್ನು ಮಾಡಿದ್ರು. ಸಾಕಷ್ಟು ಗ್ರೌಂಡ್ ಇದೆ, ಇನ್ನೂ ಬೇಕಂದ್ರೆ ನಮ್ಮ ಸಚಿವರು ಜಾಗೆಯನ್ನು ಕೊಡಿಸಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ಬಸವನ ಬಾಗೇವಾಡಿಯಲ್ಲಿ ನಾನು ಒಂದು ಈ ಗೇಮ್ ಆಡ್ಬೇಕು, ಆಡ್ಲಿಕ್ಕೆ ಮಕ್ಕಳಿಗೆ ಒಂದು ಗ್ರೌಂಡ್ ಮಾಡಬೇಕು ಅನ್ನೋಂಥ ಒಂದು ವಿಚಾರದಲ್ಲಿದ್ದಾಗ ನಮ್ಮ ಸಮೀಪದಲ್ಲಿ ಯಾವ ಜಾಗಗಳಿಲ್ಲದಕ್ಕೆ ಇವತ್ತಿನ ದಿವಸ ಇಲ್ಲೇ ಒಂದು ಕ್ರೀಡಾಂಗಣವನ್ನು ಮಾಡ್ಬೇಕನ್ನೋಂಥ ಒಂದು ವಿಚಾರವನ್ನು ಸಹಿತ ಸನ್ಮಾನ್ಯ ಸಚಿವರ ಮನಸ್ಸಿನಲ್ಲಿದೆ. ಅದೇ ರೀತಿ ಈ ಸ್ಕೂಲ್ನಲ್ಲಿ ಈಗಲೇ ಕೋಚರ್ ಹೇಳಿದ್ರು, ಇಂಥ ಒಂದು ಅಭೂತಪೂರ್ವವಾದಂಥ ಶಾಲೆಯಲ್ಲಿ ನೀವು ಇಂಟೀರಿಯರ್ ಗೇಮ್ ಆಗಂತ ಒಂದು ಇಂಟೀರಿಯರ್ ಸ್ಟೇಡಿಯಂ ಮಾಡ್ಬೇಕನ್ನಂತ ಮಾರ್ಗದರ್ಶನವನ್ನು ಕೊಟ್ಟಾಗ ಮುಂದಿನ ನಿರ್ಮಾಣದಲ್ಲಿ ನಾವು ಅವರ ಮಾರ್ಗದರ್ಶನದಂತೆ ಸಚಿವರ ಜೊತೆ ಮಾತನಾಡಿ ಇಂಟೀರಿಯರ್ ಸ್ಟೇಡಿಯಂ ಮಾಡಿಸುವಂಥ ಒಂದು ವ್ಯವಸ್ಥೆಯನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಆಶ್ವಾಸನೆಯನ್ನು ಕೊಡ್ತೀನಿ. ಯಾಕಂದ್ರೆ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸ್ಬೇಕಾದಾಗ ಹಿಂದೆ ಬ್ಯಾಕ್ ಬೋನಸ್ ಇರಬೇಕು. ಅವರಿದ್ದಾಗ ಮಾತ್ರ ಇವತ್ತಿದ್ದಂಥ ಶಾಲೆಯಲ್ಲಿದ್ದಂಥ ಗುರುಗಳು ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಆ ಮಕ್ಕಳು ಮುಂದೆ ಬರ್ತಾರೆ. ಈಗಾಗಲೇ ತಾವು ಸಾಕಷ್ಟು ಪ್ರಯತ್ನವನ್ನು ಮಾಡಿ ಇವತ್ತಿನ ದಿವಸ ಶಾಲೆಗೆ ಬಂದಿರ್ತಾರೆ, ಬರ್ತಾರೆ. ನನ್ನ ಜೊತೆಯಲ್ಲಿ ಅವಿದು ನೈಂಟಿ ಸೆವೆನ್ ಆಗಿದ್ದಾರೆ, ನಾನು ನೈಂಟಿ ಏಟ್ ಆಗಿ ನನ್ನ ಅಪಾಯಿಂಟ್ಮೆಂಟ್ ಈ ಸೆಲೆಕ್ಷನ್ ಆಗಿಲ್ಲ ಅಂತ ಬಂದಿದ್ರು. ಯಾಕಂದ್ರೆ ಅವ್ರು ಕೆಟಗರಿ ವೈಸ್ ಸೆಲೆಕ್ಷನ್ ಆದಾಗ ನಾನು ಹೇಳ್ದೆ ಅವರಿಗೆ, ನೋಡಪ್ಪ ನಿನ್ ಸೆಲೆಕ್ಷನ್ ತಂಗಿ ನಿಂದು ಕೆಟಗರಿ ಇಲ್ಲ, ನೀನು ಜನರಲ್ ಇದೆ, ಆಕಿ ಏಯ್ಟೀನ್ ಪರ್ಸೆಂಟ್ದಲ್ಲಿದ್ದಾಳೆ, ಎದಲ್ಲಿದ್ದಾಳೆ, ಬಿದಲ್ಲಿದ್ದವ್ರನ್ನ ಹಿಂಗೆ ಕೆಟಗರಿ ವೈಸ್ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ, ಅಲ್ಲೇನೋ ಎನಿ ನೋ ಚೇಂಜಸ್ ಅನ್ನೋಂಥ ಮಾತನ್ನು ಹೇಳಿ ವಿದ್ಯಾರ್ಥಿಗಳು ಕಳಿಸಿದಾಗ ನಾನು ಪ್ರಿನ್ಸಿಪಾಲ್ ಜೊತೆ ಮಾತಾಡಿದಾಗ ಹೇಳಿದೆ, ಯಾರಂತ ಮೆರಿಟ್ ಸ್ಟೂಡೆಂಟ್ಸ್ ಇದ್ರೆ ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಜೊತೆ ಮಾತನಾಡಿ ಅಕಸ್ಮಾತಾಗಿ ಯಾವುದೇ ಶಾಲೆಯಲ್ಲಿ ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಅಡ್ಮಿಷನ್ ಕೊಡುವಂಥ ಕೆಲಸವನ್ನು ನಾನು ನಿಮ್ಮ ಜೊತೆಯಲ್ಲಿ ಸಹಕಾರ ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳಿದಾಗ ನನಗೂ ಒಂದು ರೀತಿ ಖುಷಿ ಆಯ್ತು. ಯಾವುದೇ ಮಗುವಿಗೆ ಹೇಳಿದ್ರೆ ಆ ಮಗು ನಮ್ಮ ಹೆಸರಿನ ಮೇಲೆ ದುಡಿತೈತಿ ಅನ್ನೋಂಥ ಒಂದು ವಿಚಾರವನ್ನು ಇಟ್ಕೊಂಡಾಗ ನಾನು ಹಿಂದೆ ಸನ್ಮಾನ್ಯ ಪ್ರಿನ್ಸಿಪಾಲ್ ನನಗೆ ಇಲ್ಲಿ ಕೌನ್ ಬನೇಗಾ ವಿದ್ಯಾಪತಿ ಕಾರ್ಯಕ್ರಮ ಮಾಡಿದ್ರು. ಕೌನ್ ಬನೇಗಾ ವಿದ್ಯಾಪತಿ ಕಾರ್ಯಕ್ರಮ ಮಾಡಿದಾಗ ಒಂದು ಮುದ್ದು ವಿದ್ಯಾರ್ಥಿನಿ ಅವಳು ಕೌನ್ ಬನೇಗಾ ವಿದ್ಯಾಪತಿ ಕಾರ್ಯಕ್ರಮದಲ್ಲಿ ಎರಡನೇ ರ್ಯಾಂಕ್ ಬಂದರು.
ಅವಳು ಕಲಿತ ಶಾಲೆಗೆ ನಾನು ಹೋಗಿದ್ದೆ. ಸುಮ್ಮನೆ ಸಹಜ ಒಂದು ಕಾರ್ಯಕ್ರಮ ಕರೆದಾಗ ಆ ಮುದ್ದು ವಿದ್ಯಾರ್ಥಿನಿ ಏನು ಹೇಳಿದ್ಲು, ನಾನು ಕಲಿಬೇಕನ್ನಂತ ಆಸೆ ನನ್ನಲ್ಲಿದೆ, ನನ್ನ ಮನೆಯಲ್ಲಿ ಕಲಿಸುವ ವ್ಯವಸ್ಥೆ ಇಲ್ಲ, ನಮ್ಮ ತಂದೆ ತಾಯಿ ಈರುವರು ದುಡಿದು ಹೊಟ್ಟೆಯನ್ನು ತುಂಬಿಸ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿದ್ದಾಗ ನಾನು ಶಾಲೆ ಕಲೀಲಾಕ ನನಗೆ ಯಾರಾದರೂ ಸಹಕಾರವನ್ನು ಮಾಡ್ತೀನಿ ಅನ್ನೋಂಥ ಮಾತನ್ನು ಆ ವಿದ್ಯಾರ್ಥಿನಿ ತನ್ನ ಅನಿಸಿಕೆಯಲ್ಲಿ ಹೇಳಿದಾಗ ಇವತ್ತಿನ ದಿವಸ ಆ ವಿದ್ಯಾರ್ಥಿನನ್ನು ನಾನು ಅಡಾಪ್ಟೆಡ್ ಸಣ್ಣ ತಗೊಂಡು ಇವತ್ತಿನ ದಿವಸ ಬಿ ಎಸ್ ಸಿ ಅಗ್ರಿ ಮಾಡಿ I A S ಪರೀಕ್ಷೆಯನ್ನು ಓದ್ತಾ ಇದ್ದಾಳೆ. ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್. ಆ ವಿದ್ಯಾರ್ಥಿ ಇವತ್ತಿನ ದಿವಸ ನಾನು ಕಲಿಸುವಂಥ ವಿದ್ಯಾರ್ಥಿ ತಾನು ಕೀರ್ತಿಯನ್ನು ಪಡೆದುಕೋಬೇಕನ್ನಂಥ ಒಂದು ವಿಚಾರ ಇಟ್ಕೊಂಡು ಕಲಿಸಿದಾಗ ನಾನು ಕೊಟ್ಟಿದ್ದ ಹಣ ಅಲ್ಲ ಅದು, ಅಕ್ಕಿ ಅಕ್ಕಿನಂತೇಲಿದ್ದಂಥ ವಿದ್ಯೆ ಅದು. ಆ ವಿದ್ಯೆಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಅವಳು ಹೇಳಿದ್ಲು, ನಾನು ಇವತ್ತಿನ ದಿವಸ ಮುಂದೆ ಕಳಿಸದೇ ಇದ್ದ ಪಕ್ಷದಲ್ಲಿ ನನ್ನ ಮನೆಯಲ್ಲಿ ನನ್ನ ಮದುವೆ ಮಾಡ್ತಾರೆ, ನನ್ನ ಲೈಫ್ ಹಾಳಾಕೈತೆ ಅನ್ನೋಂಥ ಒಂದು ವಿಚಾರ ಇಟ್ಕೊಂಡಾಗ ಇದೇ ಬಿಜಾಪುರದ ಅಗ್ರಿಕಲ್ಚರ್ ಕಾಲೇಜಿನಲ್ಲಿ ಡಿಸ್ಟಿಂಕ್ಷನ್ ಹೊಡೆದು ಇವತ್ತಿನ ದಿವಸ ಬಿ ಎಸ್ ಸಿ ಅಗ್ರಿಯನ್ನು ಪಾಸ್ ಮಾಡಿ ಧಾರವಾಡದಲ್ಲಿ I A S ಪರೀಕ್ಷೆಯನ್ನು ಓದ್ತಾ ಇದ್ದಾಳೆ. ಆ ಮುದ್ದು ವಿದ್ಯಾರ್ಥಿನಿ ನನಗೆ ದುಡ್ಡು ಕೇಳಬೇಕಾದ್ರೆ ಅಂಕಲ್ ಒಂದು ಐದು ಸಾವಿರ ಹಾಕ್ತಾನೆ ಅಂತ ಮಾತನ್ನು ಕೇಳ್ತಾಳೆ. ನಾನು ಹೇಳಿದ್ರೆ ಐದು ಸಾವಿರ ಕೇಳಿದ್ರೆ ಹತ್ತು ಸಾವಿರ ಕೊಡ್ತೀನಿ. ಆದ್ರೆ ಹೆಂಗಿರ್ತೈತೆ ಅಂದ್ರೆ ಕೇಳಬೇಕಾದಂಥ ವಿಚಾರಗಳನ್ನು ಮಾಡುವಂಥ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಅದಾರ ಅನ್ನೋಂಥ ಹೆಮ್ಮೆಯನ್ನು ನಾನು ಹೇಳ್ಬೇಕಾಕೈತಿ. ಯಾಕಂದ್ರೆ ಯಾರೋ ಕೊಡ್ತಾರೆ, ನಾವು ರಜಾ ಮಜಾ ಮಾಡೋಣ ಅನ್ನೋಂಥ ವಿದ್ಯಾರ್ಥಿಗಳು ಇರ್ತಾರೆ. ಆದ್ರೆ ಆಕಿ ಹತ್ತು ಪೈಸೆ ಎದಕ್ಕೂ ವ್ಯರ್ಥ ಹಣವನ್ನು ಖರ್ಚು ಮಾಡದೆ ತನ್ನ ವಿದ್ಯೆಗಾಗಿ ಶಾಲೆಯನ್ನು ಕಲಿಯುವಂಥ ಒಂದು ವಿದ್ಯಾರ್ಥಿ ಇದ್ದಾಗ ಅದು ನನ್ನ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಈ ಶಾಲೆಯಲ್ಲಿ ಮತ್ತೆ ಅಂತ ಯಾರಾದರೂ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಗಳು ಬಂದಾಗ ನನ್ನನ್ನು ವಿಚಾರಿಸಿ ತಾವು ಯಾವುದೇ ಎಜುಕೇಷನ್ನಲ್ಲಿ ಹೋಗಾಗ ತಮಗೆ ಅಡೆತಡೆಗಳಾದಾಗ ನಾನು ನಿಮಗೆ ಸಹಕಾರವನ್ನು ಕೊಡ್ತಾ ಇದ್ದೇನೆ. ಈ ಶಾಲೆ ಚಲವಾದಿಯವರು ಬಹಳ ಹೆಮ್ಮರವಾಗಿ ಬೆಳೆಸಿದ್ದಾರೆ. ಯಾಕಂದ್ರೆ ನಮ್ಮ ಮಿನಿಸ್ಟರ್ ಬರ್ತಾರೆ, ಏನಪ್ಪಾ ಚಲವಾದಿ ಅಂತ ಕೇಳ್ತಾರೆ, ಸರ್ ಎಲ್ಲ ಓಕೆ ಸರ್ ಅಂತ. ಅವರೆಲ್ಲ ಕಡೆ ಗ್ರೌಂಡ್ಸ್ಗಳನ್ನು ಅಡ್ಡಾಡಿ ಎಲ್ಲ ರೀತಿ ಸ್ಕೂಲ್ಗಳನ್ನು ನೋಡಿದಾಗ ಅವ್ರಿಗೆ ಶಬಾಷ್ ಎಂದು ಹೋಗುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸಚಿವರು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಮೊರಾರ್ಜಿ ಶಾಲೆಗಳು ಹೆಂಗಂದ್ರೆ ಮಕ್ಕಳಿಗೆ ಒಂದು ವಿದ್ಯೆಯನ್ನು ಕಲಿಸುವ ಸಲುವಾಗಿ ತಾವೆಲ್ಲರೂ ಇರ್ತೀರಿ. ಅಲ್ಲಿದ್ದಂಥ ಟೀಚರ್ಸ್ ಟೇಕ್ the responsibility ಅಂದಾಗ ಅದು ತಾನೇ ಮುಂದೆ ಬರ್ತಾರೆ. ಆ ಮಕ್ಕಳು ಇವತ್ತಿನ ದಿವಸ ಸಾಕಷ್ಟು I A S, doctors, engineers ಏನೇನೋ ಆಗಿದ್ದಾರೆ ಈ ಶಾಲೆಯಲ್ಲಿ ಕಲಿತು ಹೋದಂಥ ಮಕ್ಕಳು. ಅದೇ ರೀತಿ ಇವತ್ತಿನ ದಿವಸ ಸ್ಪೋರ್ಟ್ಸ್ಗೆ ಸ್ಪೋರ್ಟ್ಸ್ ಸಲುವಾಗಿ ಹೆಚ್ಚಿನ ಮಣಿವಣ್ಣನವರು ಇವತ್ತಿನ ದಿವಸ ಹೇಳಿದರು, ಒಂದು ಬಸ್ಸನ್ನು ಮಾಡಿ ಕಳಿಸಿ ಇವತ್ತಿನ ದಿವಸ ಆ ಕೋಚರ್ಸ್ ಕಡೆಯಿಂದ ಇವತ್ತು ಸಿಲೆಕ್ಷನ್ ಮಾಡುವಂಥ ಕೆಲಸ ನಮ್ಮ Basavanabagewadi ಮೊರಾರ್ಜಿ ಶಾಲೆಗೆ ಬಂದಿದೆ ಅಂತ ಕೀರ್ತಿಯನ್ನು ಪಡೆದು ಈ ಶಾಲೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ. ಆ ಮುದ್ದು ವಿದ್ಯಾರ್ಥಿಗಳು ಈ ಶಾಲೆಯಿಂದ ಬೆಳೆದು ಮುಂದೆ ಅಧಿಕಾರಿಗಳಾಗಲಿ, ಇವತ್ತು ಸ್ಪೋರ್ಟ್ಸ್ಮನ್ ಆಗಲಿ, ಅವ್ರ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಎಲ್ಲವನ್ನು ಅಣ್ಣ ಬಸವಣ್ಣ ಆಶೀರ್ವಾದ ಮಾಡಿರ್ತಾನೆ ಅಂತ ಮಾತನಾಡಿ ನನ್ನನ್ನು ಇಲ್ಲಿಯವರೆಗೆ ಕರೆಸಿ ಮಾತನಾಡಲು ಅನುಕೂಲತೆ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಮೇಲಿದ್ದಂಥ ಗಣ್ಯಾತಿ ಗಣ್ಯತರಿಗೆ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ, ಗುರುಗಳಿಗೆ, ಗುರು ಮಾತೆಯರಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜೈ ಕನ್ನಡ.
ಸದಾ ಚಿಲುಮೆಯ ಚೇತನದಂತೆ ಇರತಕ್ಕಂಥ IrannaPattanashetty ಮಾನ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳು I N C ಅವರು ನಮ್ಮ ಶಾಲೆ ಬಗ್ಗೆ ಯಾವಾಗಲೂ ವಿಶೇಷವಾದಂತಹ ಒಂದು ಅಭಿಮಾನ ಮತ್ತು ಗೌರವವನ್ನು ಇಟ್ಟುಕೊಂಡಂತವರು. ಯಾವಾಗಲೂ ಕೂಡ ಏನೇ ಸಮಸ್ಯೆಗಳು ಬರಲಿ ಅಥವಾ ಶಾಲೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಒಂದು ಕೆಲಸಗಳಿರಲಿ, ನಮ್ಮ ಪ್ರಾಂಶುಪಾಲರಿಗೆ ಹೋಗಿ ಒಂದು ಮನವಿಯನ್ನ ಕೊಟ್ಟಾಗ ಅವರು ಅವರ ಕರೆಗೆ ಹೋಗೊಟ್ಟು ಎಲ್ಲ ಸಹಕಾರ ಮತ್ತು ಏನಂತಂದ್ರೆ ಸಹಾಯವನ್ನ ನೀಡಿದಂತ ಒಂದು ಹೃದಯ ಶ್ರೀಮಂತ ವ್ಯಕ್ತಿ ಅಂತ ಹೇಳಿದ್ರೆ ಬಹುಶಃ ಅತಿಶಯೋಕ್ತಿ ಅಂತ ಅನಿಸಲಾರ್ದು ಅಂತ ನಾನು ಅನ್ಕೊಂತೀನಿ. ಅವ್ರಿಗೆ ನಾನು ನಮ್ಮ ಪ್ರಾಂಶುಪಾಲರ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಹೃದಯಪೂರ್ವಕವಾದಂತಹ ಅನಂತ ಅನಂತ ಧನ್ಯವಾದಗಳನ್ನ ನಾನು ಈ ವೇದಿಕೆಯ ಪರವಾಗಿ ಅವರಿಗೆ ಸಲ್ಲಿಸ್ತೀನಿ. Thank you so much sir.